Hello everyone, welcome back to my daily cooking vlogs. ಇವತ್ತು ಇಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ಆಗ್ತಾಯಿದೆ. ಹಿಂದಿನ ದಿನ ಬೆಳಗ್ಗೆ ಹೊತ್ತು ನೆಕ್ಸ್ಟ್ ಡೇಗೆ ಏನು ಬ್ರೇಕ್ಫಾಸ್ಟ್ ಮಾಡಬೇಕು, ಅಕಸ್ಮಾತ್ ಏನಾದರೂ ದೋಸೆ, ಚಪಾತಿ, ಇಡ್ಲಿ ಆ ರೀತಿ ಮಾಡ್ತಾಯಿದ್ರೆ ಅದಕ್ಕೆ ಸೈಡ್ ಕಾಂಬಿನೇಷನ್ ಏನು ಮಾಡಬೇಕು ಅಂತ ಪ್ರಿಪೇರ್ ಮಾಡಿಲ್ಲ ಅಂದರೆ ಕಾಯಿ ಚಟ್ನಿನೇ ಗತಿ. ಸೊ ಇವತ್ತು ನಾನು ದೋಸೆಗೆ ಟೊಮ್ಯಾಟೊ ಬಜ್ಜಿ ಮಾಡೋಣ ಅಂತ ಹಿಂದಿನ ದಿನವೇ ರೆಡಿಯಾಗಿ ಇಟ್ಕೊಂಡಿದ್ದೆ ಮೈಂಡ್ನಲ್ಲಿ. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಐದೂವರೆ ಹಾಗೆಯೇ ನಾನು ನಾಲ್ಕು ಟೊಮ್ಯಾಟೊ ಜೊತೆಗೆ ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಮುಳುಗೋಷ್ಟು ನೀರನ್ನು ಹಾಕಿ ಎರಡು ವಿಸಿಲ್ ಕೊಟ್ಟು ಬೇಯಿಸಿ ಇಟ್ಬಿಟ್ಟು ಇವಾಗ ನಾನು ಮತ್ತೆ ಒಂದು ಏಳು ಗಂಟೆ ಹಾಗೆ ತಿಂಡಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಟೊಮೆಟೊ ಬಜ್ಜಿ ಮಾಡೋದಕ್ಕೆ ಟೊಮೆಟೊ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಜೊತೆಗೆ ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಕರಿಬೇವು, ಜೀರಿಗೆ ಮತ್ತು ಒಂದು ಸ್ವಲ್ಪ ಹುರ್ಗಡ್ಲೆ. ಇದಕ್ಕೆ ಒಣ ಕೊಬ್ಬರಿ ಹಾಕಿದ್ರೇ ಟೇಸ್ಟು ಹಸಿ ಕಾಯಿ ತುರಿಗಿಂತನೂ. ಇನ್ ಕೇಸ್ ನಿಮಗೆ ಒಣ ಕೊಬ್ಬರಿ ಸಿಗಲಿಲ್ಲ ಅಂತ ಅಂದರೆ, ಅದರದ್ದು ಫ್ಲೇವರ್ ಇಷ್ಟ ಆಗಲ್ಲ ಅನ್ನೋದಾದರೆ ಹಸಿ ತೆಂಗಿನಕಾಯಿನ ಯೂಸ್ ಮಾಡ್ಬೋದು. ಬಟ್ ಯೂಶ್ವಲಿ ಇದು ಟ್ರೆಡಿಷ್ನಲ್ ಆಗಿ ಮಾಡೋ ಅಂಥದ್ದಾಗಿರೋದ್ರಿಂದ ಒಣ ಕೊಬ್ಬರಿನೇ ಹಾಕಬೇಕು. ಅದನ್ನು ಫಸ್ಟು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಈ ಬೇಯಿಸ್ಕೊಂಡಿರೋವಂಥ ಟೊಮ್ಯಾಟೊನೂ ಸಹ ಹಾಕಿ ನಾನು ರುಬ್ಬಿ ಇಟ್ಕೊತಾ ಇದ್ದೀನಿ. ಫಸ್ಟ್ ಬ್ಯಾಚ್ಗೆ ಒಂದು ಸ್ವಲ್ಪ ರುಬ್ಬಿಟ್ಕೊಂಡಿದ್ದೆ, ಸೆಕೆಂಡ್ ಬ್ಯಾಚ್ಗೆ ಇನ್ನು ಮಿಕ್ಕಿದಂಥ ಟೊಮ್ಯಾಟೊನ ಪೇಸ್ಟ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಕಲರಿಗಿದೆ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿರೋದ್ರಿಂದ. ಫಸ್ಟೆಲ್ಲ ನಾನು ಹೇಗೆ ಮಾಡ್ತಾಯಿದ್ದೆ ಅಂದರೆ ಬರೀ ಟೊಮೆಟೊ ಮಾತ್ರ ಬೇಯಿಸ್ಕೊಂಡು ಈ ರುಬ್ಬ ಬೇಕಾದ್ರೆ ಅಚ್ಕಾರದ ಪುಡಿನ ಹಾಕೋತಾ ಇದ್ದೆ, ಅದ್ರ ಟೇಸ್ಟ್ ಬೇರೆ. ಒಂದಿನ ಅಚ್ಕಾರದ ಪುಡಿ ಖಾಲಿ ಆಗಿತ್ತು ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದಷ್ಟೇ ಈ ಟೇಸ್ಟ್ಗೆ ಅಡ್ಜಸ್ಟ್ ಆಗಿಬಿಟ್ಟು ಇದು ಅಚ್ಕಾರದ ಪುಡಿ ಹಾಕೋದೇ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು. ಯಾವಾಗ ಟೊಮೆಟೊ ಬಜ್ಜಿ ಮಾಡಿದ್ರೂ ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕ್ತೀನಿ. ಸೊ ಹಾಗಾಗಿ ನಿಮಗೂ ಸಹ ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕಿ, ಆವಾಗಲೇ ಟೇಸ್ಟ್ ಬರೋದು. ಅದು ರುಬ್ಬಿದೆಲ್ಲ ಇಟ್ಕೊಂಡಿದ್ದಾಯಿತು. ಸೊ ದೋಸೆಗೆ ಮಾಡ್ತಾಯಿದ್ದೀನಲ್ವ, ದೋಸೆ ಹಿಟ್ಟು ಬೆಳಗ್ಗೆ ಅಷ್ಟರಲ್ಲಿ ಹುದುಗಿ ಬಂದಿದ್ಯಾ ಅಂತ ಚೆಕ್ ಮಾಡ್ತಾಯಿದ್ದೆ. ಚೆನ್ನಾಗಿ ಹುದುಗಿ ಬಂದಿತ್ತು. ಇವಾಗಂತೂ ಸೆಕೆ ಸ್ಟಾರ್ಟ್ ಆಗೋಗಿದೆ. ತುಂಬ ಏನು ಜಾಸ್ತಿ ಗಂಟೆಗಳ ಕಾಲ ಇಡಬೇಕು ಹುದುಗಿ ಬರಲಿಕ್ಕೆ ಅಂತೇನಿಲ್ಲ, ಬೇಗನೆ ಹುಳಿ ಬಂದುಬಿಡುತ್ತೆ ಇಡ್ಲಿ ದೋಸೆ ಹಿಟ್ಟೆಲ್ಲನೂ. ಇಲ್ಲಿ ಟೊಮೆಟೊ ಬಜ್ಜಿಗೆ ಮಾಡೋದಕ್ಕೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸ್ವಲ್ಪ ಇಂಗಿನ ಪುಡಿ, ಸಾಸಿವೆ, ಜೀರಿಗೆ, ಕರಿಬೇವನ್ನು ಹಾಕಿ ಸಾಸಿವೆ ಎಲ್ಲ ಚೆನ್ನಾಗಿ ಚಿಟ್ಕುಟ್ಟಿದ ನಂತರ ಒಂದು ಈರುಳ್ಳಿನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅರ್ಧ ಚಮಚ ಆಗೋಷ್ಟು ಅರಿಶಿನ ಪುಡಿನೂ ಸಹ ಸೇರಿಸಿ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಫ್ರೈ ಮಾಡಿಬಿಟ್ಟು ರುಬ್ಕೊಂಡಿದ್ದಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಆ ರುಬ್ಬಿದಂಥ ಮಸಾಲೆನೇ ಎಷ್ಟು ಘಮ ಬರ್ತಾ ಇರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಒಂದು ಸಲ ಟೊಮೆಟೊ ಬಜ್ಜಿ ಈ ರೀತಿ ಮಾಡಿ ನೋಡಿ, ಯಾವ ಟೊಮೆಟೊ ಗೊಜ್ಜು ಇಷ್ಟ ಆಗೋದಿಲ್ಲ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಚಪಾತಿ, ಪೂರಿ, ದೋಸೆಗೆ ಹೇಳಿ ಮಾಡಿಸಿದ ಕಾಂಬಿನೇಷನು ಸಖತ್ತಾಗಿರುತ್ತೆ.
ಟೊಮೆಟೊ ಬೇಯಿಸಿದ್ನಲ್ಲ ನೀರು, ಅದನ್ನೇ ಸ್ವಲ್ಪ ಮಿಕ್ಸಿ ಜಾರಿಗೂ ಹಾಕಿ ನೀಟಾಗಿ ವಾಶ್ ಮಾಡಿ ಆ ನೀರನ್ನು ಸಹ ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡ್ಕೊಳ್ಳಿ ನೀರಿನ ಹದ. ನಾನು ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ತಾಯಿದ್ದೀನಿ, ಏಕೆಂದರೆ ಹೊಂದಬೇಕು ದೋಸೆಗೆಲ್ಲ. ಹಾಗಾಗಿ ರೈಸ್ಗೂ ಸಹ ಮಾಡ್ಕೋಬೋದು ಇದು. ಆವಾಗ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ಹಾಗೆ ಮುಚ್ಚಿಟ್ಟಿದ್ದೆ. ಇವಾಗ ಚೆನ್ನಾಗಿ ಕುದಿ ಬಂದಿದೆ, ಚೆನ್ನಾಗಿ ಮಸಾಲೆ ಎಲ್ಲನೂ ಬೆಂದಿದೆ. ಫೈನಲ್ ಆಗಿ ಇದಕ್ಕೊಂದು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಟೊಮೆಟೊ ಬಜ್ಜಿ ರೆಡಿ. ಇದು ಐರನ್ ಪ್ಯಾನ್ ಆಗಿರೋದ್ರಿಂದ ಅದರಲ್ಲೇ ಬಿಡೋ ಹಾಗಿಲ್ಲ. ಟೊಮೆಟೊ ಮೊದಲೇ ಹುಳಿನೂ ಇರುತ್ತೆ, ಬೇಗ ಕಪ್ಪಾಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಮಾಡ್ತಿದ್ದ ಹಾಗೆಯೇ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸೊ ಬೆನಿಫಿಟ್ಸ್ ಏನು ಅಂತ ಅಂದರೆ, ನಾವು ಕುಕ್ ಮಾಡಿದಾಗ ಇದರಲ್ಲಿರೋವಂಥ ಐರನ್ ಅಂಶ ಏನಿದೆ ಸ್ವಲ್ಪನಾದ್ರೂ ಆ ಫುಡ್ಡಿಗೆ ಬಿಸಿ ಇದ್ದಾಗ ತಾಕ್ಕೊಂಡಿರುತ್ತೆ. ಸೊ ನಮಗೆ ದೇಹಕ್ಕೂ ಸಹ ಫೋಲಿಕ್ ಅಂಶ ಹೋದಂಗೆ ಅನಿಸುತ್ತೆ. ಹಾಗಾಗಿ ಈ ಇತ್ತೀಚೆಗೆಲ್ಲ ಈ ಐರನ್ ವೆಸಲ್ಸ್ನ ಯೂಸ್ ಮಾಡಿ ಅಂತ ಬರ್ತಾ ಇರೋದು. ಕೆಲವೊಬ್ರಿಗೆ ಅನ್ನಿಸ್ಬೋದು, ಅಯ್ಯೋ ಎರಡೆರಡು ಕೆಲಸ ಎರಡೆರಡು ಪಾತ್ರೆ ತೊಳಿಬೇಕಾಗುತ್ತೆ, ಅಚ್ಚುಕಟ್ಟಾಗಿ ಯಾವುದಾದ್ರೂ ನಾನ್ ಸ್ಟಿಕ್ಕೋ ಸ್ಟೀಲ್ದ್ರಲ್ಲೋ ಮಾಡಿಬಿಡೋಣ ಅಂತ. ಅದು ಅವ್ರವ್ರ ಇಷ್ಟ. ನಾನಂತೂ ಯಾವಾಗ್ಲೂ ಇವಾಗಂತೂ ನಮ್ಮನೆಯಲ್ಲಿ ಸ್ಟೀಲ್ ಬಿಟ್ಟರೆ ಕಾಸ್ಟ್ ಐರನ್ ಎರಡೇ ಇರೋದು. ನಾನ್ ಸ್ಟಿಕ್ ಅಂತೂ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೀನಿ ನಾನು. ಸೊ ಇಲ್ಲಿ ದೋಸೆಗೆ ಹಿಟ್ಟು ರುಬ್ಬಿದ್ದೆ ಅಲ್ವಾ, ಹಿತೈಷು ಸ್ಕೂಲಿಗೆ ಪಡ್ಡು ಬೇಕು ನನಗೆ ಅದರಲ್ಲಿ ಅಂತ ಅಂದ. ಸೊ ಅವನಿಗೆ ಪಡ್ಡು ರೆಡಿ ಮಾಡಿ ಮನೆಗೆ ದೋಸೆ ಹಾಕ್ಕೊಟ್ಟೆ. ದೋಸೆ ಜೊತೆಗೆ ಕಾಂಬಿನೇಷನ್ ಸಖತ್ತಾಗಿತ್ತು. ದೋಸೆನೂ ಅಷ್ಟೇ ಇವತ್ತು ಅಷ್ಟೂ ರುಚಿಯಾಗಿ ಬಂದಿತ್ತು. ರೈಸು ಸ್ವಲ್ಪನೇ ಇತ್ತು ಅಂತ ಅಂದ್ಬಿಟ್ಟು ಒಂದು ಅರ್ಧ ಹಿಡಿನೂ ಹಾಕಿರಲಿಲ್ಲ ನಾನು ರೈಸ್ ದೋಸೆಗೆ. ಯಾವಾಗಲೂ ಒಂದು ಹಿಡಿ ಅಷ್ಟು, ಒಂದೂವರೆ ಹಿಡಿ ಆಗೋಷ್ಟು ದೋಸೆಗೆ ಹಾಕ್ತಾಯಿದ್ದೆ. ಅವಲಕ್ಕಿನೂ ಇರಲಿಲ್ಲ ಮನೆಯಲ್ಲಿ, ರೈಸೂ ಸಹ ಖಾಲಿ ಆಗೋಗಿತ್ತು. ಸೊ ಸ್ವಲ್ಪನೇ ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟಿತ್ತೇನೋ ಅನ್ನ, ಅದನ್ನೇ ಹಾಕಿ ರುಬ್ಬಿದ್ದಿದ್ದು ಅಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು ದೋಸೆ ಮಾತ್ರ. ಸೊ ಜೋ ದೋಸೆ ಜೊತೆಗೆ ಇಲ್ಲಿ ಅವನಿಗೂ ಲಂಚ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಮನೇಲಿ ದೋಸೆ ಮಾಡಿಕೊಟ್ಟಿದ್ದೆ ಅಲ್ವಾ, ಸ್ಕೂಲಿಗೆ ಪಡ್ಡು, ಅವನೊಬ್ಬನಿಗೆ ಮಾತ್ರ ಪಡ್ಡು ಮಾಡಿರೋದು, ನಾವೆಲ್ಲರೂ ದೋಸೆನೇ ಹಾಕ್ಕೊಂಡಿದ್ದೀವಿ. ಹಾಗೆ ಸ್ನ್ಯಾಕ್ಸಿಗೆ ಇವತ್ತು ಸ್ವಲ್ಪ ಬ್ರೆಡ್ ಜಾಮ್ ಬೇಕು ಅಂತ ಅಂದಿದ್ದ. ಮನೆಯಲ್ಲಿ ಫ್ರೂಟ್ಸೂ ಸ್ವಲ್ಪ ಖಾಲಿ ಆಗೋಗಿತ್ತು ಅಂದ್ಬಿಟ್ಟು ಮಖಾನದು ನನಗೆ ಫ್ರೈ ಮಾಡಿಕೊಡು ಅಂತ ಅಂದ. ಬಟ್ ಬೆಳಗ್ಗೆ ನಂಗೆ ಅಷ್ಟೊಂದೆಲ್ಲ ಟೈಮ್ ಇರಲಿಲ್ಲ. ಇನ್ನೇನು ಇನ್ನೊಂದು ಕಾಲು ಗಂಟೆ ಇದೆ ಬಸ್ ಬರೋದು ಅನ್ನೋಂಗೆ ಕೇಳ್ದ, ಹಾಗಾಗಿ ನಾನು ಅದನ್ನು ಮಾಡಲಿಲ್ಲ. ಸೊ ಎಲ್ಲರೂ ತಿಂಡಿ ತಿಂದು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಟೊಮೆಟೊ ಬಜ್ಜಿ ನೀವೂ ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ.